ಎಲ್ಲರಿಗೂ ನಮಸ್ಕಾರ. ಹೊಸ ವಿಚಾರಗಳು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಅಧ್ಯಾಯ ಎರಡು, ಮೆಟ್ರಿಕ್ ಹೊಸ ವ್ಯಾಖ್ಯಾನ. ಖಾಸಗೀಕರಣ ಇಂದು ಜಗತ್ತಿನ ಎಲ್ಲೆಡೆ ಪ್ರಾರಂಭವಾಗಿದೆ. ಇದು ಮೊದಲಾಗಿದ್ದು ಇಂಗ್ಲೆಂಡಿನಿಂದ. ಜಡ್ಡು ಹಿಡಿದು ಕುಸಿಯುತ್ತಿದ್ದ ಇಂಗ್ಲೆಂಡಿನ ಆರ್ಥಿಕ ವ್ಯವಸ್ಥೆಯನ್ನು ರಿಪೇರಿ ಮಾಡಲು ಇಂಗ್ಲೆಂಡಿನ ಉಕ್ಕಿನ ಮಹಿಳೆ ಮಾರ್ಗರೆಟ್ ಥ್ಯಾಚರ್ ಮೊದಲು ಖಾಸಗೀಕರಣ ಪ್ರಾರಂಭಿಸಿದರು. ಅದು ಅಭೂತಪೂರ್ವವಾಗಿ ಯಶಸ್ವಿಯಾಯಿತು. ಅಲ್ಲಿಂದ ಖಾಸಗೀಕರಣ ಜಗತ್ತಿನ ಇತರೆಡೆಗೆ ಹಬ್ಬಲಾರಂಭಿಸಿತು. ಖಾಸಗೀಕರಣದ ಪ್ರಯೋಗಕ್ಕಾಗಿ ಪೂರ್ವ ಯುರೋಪಿಯನ್ ರಾಷ್ಟ್ರಗಳು ತಮ್ಮ ಕಮ್ಯುನಿಸ್ಟ್ ಸರ್ಕಾರಗಳನ್ನೇ ಉರುಳಿಸಿದವು. ಅಲ್ಲಿ ಸಂಭವಿಸಿದ ಕ್ರಾಂತಿಯನ್ನು ನಾವೆಲ್ಲ ಕಣ್ಣೆದುರೇ ನೋಡಿದ್ದೇವೆ. ಹಾಗಿದ್ದರೆ ಖಾಸಗೀಕರಣ ಭಾರತದ ಎಲ್ಲ ರೋಗಗಳನ್ನು ಗುಣಪಡಿಸಬಲ್ಲದೆ? ನಾವು ಸಮಾಧಾನ ಚಿತ್ತರಾಗಿ ಯೋಚಿಸೋಣ. ಸರ್ಕಾರಗಳ ಮತ್ತು ಅಧಿಕಾರಿಶಾಹಿಯ ದುರಾಡಳಿತದಿಂದ ಜನ ಎಷ್ಟೊಂದು ನೊಂದಿದ್ದಾರೆ ಎಂದರೆ ಖಾಸಗೀಕರಣ ಸರ್ವರೋಗ ನಿವಾರಣೆ ಎಂದು ತಿಳಿದಿದ್ದಾರೆ. ಖಾಸಗೀಕರಣದ ಮೊದಲ ಉಪಯೋಗ ಎಂದರೆ ಉದ್ಯಮಗಳ ಕಾರ್ಯದಕ್ಷತೆ ಹೆಚ್ಚುತ್ತದೆ. ಭ್ರಷ್ಟಾಚಾರ ಮತ್ತು ಅದಕ್ಷತೆಗಳು ಅವಳಿ ಮಕ್ಕಳು. ಲಂಚಕ್ಕಾಗಿ ಫೈಲುಗಳು ನಿಧಾನ ಮಾಡುತ್ತಾ, ತೀರ್ಮಾನಗಳನ್ನು ಮುಂದೂಡುತ್ತಾ, ದುಡ್ಡಿನ ಗಂಟನ್ನು ನಿರೀಕ್ಷಿಸುತ್ತಾ ಅಧಿಕಾರಿಗಳು ಉದ್ದೇಶಪೂರ್ವಕವಾಗಿ ಉತ್ಪಾದನೆಗೆ ಅಡ್ಡಿ ಮಾಡುತ್ತಾರೆ. ಲಂಚದ ಉಪಟಳ ಹೆಚ್ಚಿದಂತೆ ಉತ್ಪಾದನೆಯಲ್ಲಿ ಕುಸಿತ, ಉತ್ಪಾದನೆ ಕುಸಿದ ಕುಸಿದಂತೆ ಬೆಲೆಗಳ ಏರಿಕೆ, ಬೆಲೆಗಳ ಏರಿಕೆ ದೆಸೆಯಿಂದ ಒಂದೇ ರೂಪಾಯಿಯಲ್ಲಿ ಒಂದೇ ದಿನ ಆಗುವ ಕೆಲಸ ನೂರು ರೂಪಾಯಿಯಲ್ಲಿ ಒಂದು ತಿಂಗಳಲ್ಲಿ ಆಗುತ್ತದೆ. ಖಾಸಗೀಕರಣದಲ್ಲಿ ಈ ತೊಂದರೆ ಇಲ್ಲ. ಉದ್ದಿಮೆದಾರ ಎಷ್ಟು ವೇಗವಾಗಿ ಕೆಲಸ ಮಾಡುತ್ತಾನೋ ಅಷ್ಟು ಲಾಭ ಅವನಿಗೆ. ಅಧಿಕಾರಿಶಾಹಿ ನಿಧಾನ ಮಾಡಿ ಲಾಭ ಮಾಡಿದರೆ ಖಾಸಗಿಯವ ಬೇಗ ಬೇಗ ವೇಗವಾಗಿ ಕೆಲಸ ಮಾಡಿ ಲಾಭ ಮಾಡಬೇಕಾಗುತ್ತದೆ. ಎರಡನೆಯದಾಗಿ, ತನ್ನ ಏಳಿಗೆಗಾಗಲಿ ನಾಶಕ್ಕಾಗಲಿ ಜವಾಬ್ದಾರನಾದ ವ್ಯಕ್ತಿಯೊಬ್ಬ ಇರುತ್ತಾನೆ. ಉತ್ಪಾದನೆ ಹೆಚ್ಚಿದರೆ ಉದ್ಧಾರವಾಗುವವನು ಮಾಲೀಕ, ಉತ್ಪಾದನೆ ಮಾಡದಿದ್ದರೆ ನಾಶವಾಗುವವನು ಮಾಲೀಕ. ಸರ್ಕಾರಿ ಉದ್ದಿಮೆಗಳಲ್ಲಾದರೂ ಒಂದು ಉದ್ದಿಮೆಯ ನಷ್ಟಕ್ಕೆ ಯಾರೂ ಜವಾಬ್ದಾರಿಯೇ ಇರುವುದಿಲ್ಲ. ಒಂದು ಉದ್ದಿಮೆ ಉದ್ಧಾರವಾಗಲಿ ಬಿಡಲಿ, ಅಧಿಕಾರಿಗಳಿಗೆ ರಿಟೈರ್ಡ್ ಆಗುವವರೆಗೆ ಬರುವ ಸಂಬಳ ಬಂದೇ ಬರುತ್ತದೆ. ಹಾಗಾಗಿ ಅವರು ಲಂಚ ತೆಗೆದುಕೊಳ್ಳಲಿ, ಉತ್ಪಾದನೆ ಹಾಳು ಮಾಡಲಿ, ಕಾನೂನುಬದ್ಧವಾಗಿರುವವರಿಗೆ ಅವರ ಜವಾಬ್ದಾರಿ ಏನೂ ಇರುವುದೇ ಇಲ್ಲ. ಮೂರನೆಯದಾಗಿ, ಗ್ರಾಹಕರ ಬಗ್ಗೆ ಉತ್ಪಾದಕ ಚಿಂತಿಸುತ್ತಾನೆ. ಗ್ರಾಹಕನಿಗೆ ಉತ್ತಮ ಸಾಮಗ್ರಿಗಳನ್ನು ಕೊಡುವ ಪ್ರಯತ್ನ, ಮಾರಾಟದ ಅನಂತರ ಸೇವೆ ಮುಂತಾದವುಗಳಲ್ಲಿ ಉತ್ಪಾದಕರ ನಡುವೆ ಪೈಪೋಟಿ ಇರುತ್ತದೆ. ಗ್ರಾಹಕ ಕಷ್ಟಪಟ್ಟು ಸಂಪಾದಿಸಿ ತರುವ ಬೆಲೆಗೆ ಮರ್ಯಾದೆ ಇರುತ್ತದೆ. ಈಗ ಸರ್ಕಾರಿ ಉದ್ದಿಮೆಗಳು ಖಾಸಗಿ ಉದ್ದಿಮೆಗಳೊಡನೆ ಸ್ಪರ್ಧಿಸಲಾಗದೆ ಮಣ್ಣು ಮುಕ್ಕುತ್ತಿರುವುದಕ್ಕೆ ಬಹುಪಾಲು ಕಾರಣ ಇದೆ. ಸರ್ಕಾರಿ ಉದ್ದಿಮೆಗಳಲ್ಲಿ ಗ್ರಾಹಕರ ಹಿತಚಿಂತನೆ ಮಾಡುವ ಅಭ್ಯಾಸವೇ ಇರುವುದಿಲ್ಲ. ಈ ಮೂರು ಮೂಲಭೂತ ಅಂಶಗಳು ಇಂದು ಸರ್ಕಾರಿ ಉದ್ದಿಮೆಗಳಲ್ಲಿ ಇಲ್ಲ. ಭಾರತದಲ್ಲಿ ಉದ್ದಿಮೆಗಳ ಖಾಸಗೀಕರಣ ಮಾಡದೆ ಈ ಬಿಳಿಯಾನೆಗಳನ್ನು ಸಾಕಿಕೊಂಡು ದೇಶ ನಡೆಸಲಾಗದ ಪರಿಸ್ಥಿತಿಗೆ ತಲುಪಿದ್ದೇವೆ. ಆದರೆ ಖಾಸಗೀಕರಣ ನಮ್ಮ ದೇಶದ ಅತಿ ಮುಖ್ಯ ಸಮಸ್ಯೆಗಳಾದ ನಿರುದ್ಯೋಗ, ಬಡತನಗಳನ್ನು ಕೊನೆಗಾಣಿಸುವಲ್ಲಿ ಪರಿಣಾಮ ಬೀರುತ್ತದೆಯೇ?
ಈಗ ಖಾಸಗೀಕರಣದಿಂದ ನಿರುದ್ಯೋಗ ಮತ್ತು ಬಡತನ ನಿವಾರಣೆ ಆಗಲಿ ಆಗದಿರಲಿ, ಸರ್ಕಾರೀಕರಣ ಅಸಾಧ್ಯ ಎನ್ನುವ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಎನ್ನುವುದು ಬೇರೆ ವಿಚಾರ. ಆದರೆ ಖಾಸಗೀಕರಣದಿಂದ ಇದು ಸಾಧ್ಯವೇ ಎಂದು ಯೋಚಿಸುವುದು ಇಲ್ಲಿ ಪ್ರಸ್ತುತ. ಖಾಸಗೀಕರಣದಿಂದ ಉತ್ಪಾದನೆ ಹೆಚ್ಚುತ್ತದೆ, ಕೈಗಾರಿಕೆಗಳ ಕಾರ್ಯಕ್ಷಮತೆ ವೇಗವಾಗುತ್ತದೆ, ಅವುಗಳ ಉತ್ಪಾದನಾ ವಿಧಾನದಲ್ಲಿ ಆಧುನೀಕರಣ ಸಾಧ್ಯವಾಗುತ್ತದೆ ನಿಜ. ಆದರೆ ಇದೆಲ್ಲ ನಮ್ಮ ದೇಶದ ಲಕ್ಷಾಂತರ ಮಂದಿಗೆ ಉದ್ಯೋಗಗಳನ್ನು ಕಲ್ಪಿಸುತ್ತದೆಯೇ? ಈ ಉದ್ದಿಮೆಗಳ ಉತ್ಪಾದನೆಯನ್ನು ಕೊಳ್ಳುವ ಹೊಸ ಹೊಸ ಗ್ರಾಹಕರನ್ನು ಸೃಷ್ಟಿಸುತ್ತದೆಯೇ? ಈ ಬಗ್ಗೆ ನಮ್ಮ ಜಾಗತಿಕ ಪರಿಸ್ಥಿತಿಯನ್ನು ಅವಲೋಕಿಸಿದರೆ ನನಗೆ ಅನೇಕ ಅನುಮಾನಗಳು ಉದ್ಭವವಾಗುತ್ತವೆ. ಮೊದಲನೆಯದಾಗಿ, ಇವತ್ತು ನಮ್ಮ ಯಂತ್ರ ಸಾಮಗ್ರಿಗಳ ಅಥವಾ ಉತ್ಪಾದನಾ ವಿಧಾನಗಳ ವಿಕಾಸ ಹೆಚ್ಚು ಉದ್ಯೋಗಗಳನ್ನು ಕಲ್ಪಿಸುವುದರ ಕಡೆಗೆ ಅಲ್ಲ. ಆಳು ಸಂಬಳ ತುಂಬ ದುಬಾರಿಯಾಗುವ ಯುರೋಪಿನ ದೇಶಗಳಲ್ಲಿ ಯಂತ್ರ ಸಾಮಗ್ರಿಗಳ ವಿಕಾಸ ಆದಷ್ಟು ಆಳು ಕೆಲಸ ಕಡಿಮೆ ಮಾಡಿ ಸ್ವಯ ಸ್ವಯಂಚಾಲಿತ ಮಾಡುವುದರ ಕಡೆಗೆ ಇದೆ. ನಾವು ಖಾಸಗೀಕರಣ ಮಾಡಿ ಕೈಗಾರಿಕೆಗಳನ್ನು ಆಧುನೀಕರಿಸತೊಡಗಿದ ಕೂಡಲೇ ಈ ಸ್ವಯಂಚಾಲಿತ ಎಲೆಕ್ಟ್ರಾನಿಕ್ ಯಂತ್ರಗಳು, ರೋಬೋಟ್ಗಳು ದೇಶದೊಳಕ್ಕೆ ಆಮದಾಗುತ್ತವೆ. ಎಷ್ಟೋ ವೇಳೆ ಮನುಷ್ಯನ ಕೈ ಕೆಲಸಕ್ಕಿಂತ ಎರಡರಷ್ಟು ದುಬಾರಿಯಾದರೂ ಕಾರ್ಮಿಕ ಸಂಘಗಳ ತೀಟೆ ಗಲಾಟೆಗಳಿಂದ ಬೇಸತ್ತಿರುವ ಎಲ್ಲ ಉದ್ಯೋ ಉದ್ಯಮಿಗಳಿಗೂ ಸ್ವಯಂಚಾಲಿತ ಯಂತ್ರಗಳಿಗೇ ಮೊರೆ ಹೋಗುತ್ತಾರೆ. ಉದಾಹರಣೆಗೆ ಪ್ರಿಂಟಿಂಗ್ ಉದ್ಯಮವನ್ನೇ ತೆಗೆದುಕೊಳ್ಳಿ. ಇವತ್ತಿಗೂ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಪುಸ್ತಕ ಮುದ್ರಿಸಲು ಸಾಧ್ಯವಿರುವುದು ಕೈಗಳಿಂದ ಕಂಪೋಸ್ ಮಾಡಿ ಪ್ರಿಂಟ್ ಮಾಡುವ ವಿಧಾನದಿಂದಲೇ. ಆದರೂ ಹತ್ತಾರು ಜನರನ್ನಿಟ್ಟುಕೊಂಡು ಕೆಲಸ ಮಾಡುವ ತಲೆನೋವಿನಿಂದ ತಪ್ಪಿಸಿಕೊಳ್ಳಲು ಎಲ್ಲರೂ ಲಕ್ಷಾಂತರ ಬಂಡವಾಳ ಹಾಕಿ ಡಿ ಟಿ ಪಿ ಮಿಷನ್ನನ್ನು ತೆಗೆದು ತರಿಸಿಕೊಳ್ಳುತ್ತಿದ್ದಾರೆ. ಕೇಳಿದರೆ ನಮಗೆ ಕಾರ್ಮಿಕರ ಸಂಘಗಳ, ಲೇಬರ್ ಇನ್ಸ್ಪೆಕ್ಟರ್ಗಳ ಗೊಡವೆಯೇ ಬೇಡ ಎಂದು ಹೇಳುತ್ತಾರೆ. ಉದ್ಯಮಗಳ ಎಲ್ಲೆಡೆ ಎಲ್ಲೆಡೆರಲ್ಲಿ ಒಂದು ಸ್ವಯಂಚಾಲಿತ ಯಂತ್ರಗಳನ್ನು ಬಿಡುಗಡೆ ನಿಟ್ಟುಸಿರಿನೊಂದಿಗೆ ಸ್ವಾಗತಿಸುತ್ತಿದೆ ಎಂದರೆ ಅರ್ಥ. ಖಾಸಗೀಕರಣ ಎಂದರೆ ವೇಗವಾಗಿ ಯಂತ್ರೋಪಕರಣಗಳ ಆಧುನೀಕರಣ. ಯಂತ್ರೋಪಕರಣಗಳ ಆಧುನೀಕರಣ ಎಂದರೆ ಆಟೋಮೇಷನ್ ಅಥವಾ ಸ್ವಯಂಚಾಲೀಕರಣ ಎಂದರೆ ಉತ್ಪಾದನೆಯಲ್ಲಿ ಕಾರ್ಯಕ್ಷಮತೆ ಹೆಚ್ಚುತ್ತಾದರೂ ಇದು ಖಂಡಿತ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸುವುದಿಲ್ಲ. ಅದರ ಬದಲು ಉದ್ಯೋಗಾವಕಾಶಗಳು ಕಡಿಮೆಯಾಗುತ್ತಾ ಹೋಗುತ್ತವೆ. ಏಕೆಂದರೆ ಈ ಯಂತ್ರಗಳು ಹುಟ್ಟುತ್ತಿರುವುದು ಯುರೋಪ್, ಅಮೆರಿಕ ಮತ್ತು ಜಪಾನಿನ ನೆಲದಲ್ಲಿ. ಅವರ ಸಮಸ್ಯೆಗಳು ನಮ್ಮ ನಮ್ಮದಕ್ಕಿಂತ ಸಂಪೂರ್ಣ ಬೇರೆಯಾಗಿವೆ. ಎರಡನೆಯದಾಗಿ, ನಮ್ಮೆಲ್ಲ ಕೈಗಾರಿಕೆಗಳು ಎದುರಿಸುತ್ತಿರುವ ಸಂಪನ್ಮೂಲ ಕೊರತೆಯನ್ನು ತುಂಬುವುದೆಲ್ಲಿಂದ? ನಮ್ಮ ದೇಶದ ಅಪಾರ ಜನಸಂಖ್ಯೆಯ ದೆಸೆಯಿಂದ, ಕೃಷಿ ಮತ್ತು ಕೃಷಿಯೇತರ ಮೂಲಗಳಿಂದ ಉತ್ಪತ್ತಿಯಾಗುವ ಹೆಚ್ಚುವರಿ ಬಂಡವಾಳ ಮತ್ತು ಕೈಗಾರಿಕೆಗಳ ಅಭಿವೃದ್ಧಿಗೆ ಸಾಲುವುದೇ ಇಲ್ಲ. ಈಗ ರಿಯಾನ್ ಉದ್ದಿಮೆಗಾಗಿ ಅಥವಾ ಕಾಗದದ ಉದ್ದಿಮೆಗಾಗಿ ಕೃಷಿ ಭೂಮಿಯನ್ನು ವಿನಿಯೋಗಿಸಿದೆ ಎಂದು ಇಟ್ಟುಕೊಳ್ಳಿ. ಜನ ವಿರಳವಾಗಿರುವ ಪೂರ್ವ ಯುರೋಪಿಯನ್ನಲ್ಲಾಗಲಿ ರಷ್ಯಾದಲ್ಲಾಗಲಿ ಸಾಧ್ಯವಿರುವುದು ಭಾರತದಲ್ಲಿ ಸಾಧ್ಯವಾಗುವುದೇ ಇಲ್ಲ. ಏಕೆಂದರೆ ರಿಯಾನ್ ಉದ್ದಿಮೆಗಾಗಿ ನೀಲಗಿರಿ ಮರವನ್ನೋ ಕಾಗದಕ್ಕಾಗಿ ಬಿದಿರನ್ನೋ ಬಳಸಬೇಕೆಂದು ಉದ್ದೇಶ ಉದ್ದೇಶಿಸಿರುವ ಭೂಮಿಯನ್ನೇ ಲಕ್ಷಾಂತರ ಜನ ಊಟಕ್ಕಾಗಿ ಅವಲಂಬಿಸಿರುತ್ತಾರೆ. ಉದ್ದಿಮೆಗಳ ಖಾಸಗೀಕರಣವಾಗಲಿ, ಸರ್ಕಾರೀಕರಣವಾಗಲಿ ದೇಶದ ಸಂಪನ್ಮೂಲಗಳ ಪರಿಸ್ಥಿತಿ ದೇಶಗಳ ಗಡಿಗಳು ಸ್ಥಿರವಾಗಿರುವವರೆಗೆ ಸುಧಾರಿಸುವುದೇ ಇಲ್ಲ. ಕೈಗಾರಿಕೆಗಳಿಗೆ ನಮ್ಮ ಗ್ರಾಮ ಮತ್ತು ಕೃಷಿಯ ನಿರ್ದಯ ಶೋಷಣೆಯನ್ನು ನಾವು ಮುಂದುವರಿಸಲೇಬೇಕಾಗುತ್ತದೆ. ಈ ಸಮಸ್ಯೆಯನ್ನು ಖಾಸಗೀಕರಣದಿಂದ ಸುಧಾರಿಸುವುದಕ್ಕಿಂತಲೂ ಸಾಧ್ಯವೇ ಇಲ್ಲ. ಈ ಮೇಲಿನ ವಿಶ್ಲೇಷಣೆಯಲ್ಲಿ ಸತ್ಯಾಂಶ ಏನಾದರೂ ಇರುವುದಾದರೆ, ಇವತ್ತು ಪೂರ್ವ ಯುರೋಪ್ ಮತ್ತು ರಷ್ಯಾಗಳಲ್ಲಿ ನಡೆಯುತ್ತಿರುವ ಖಾಸಗೀಕರಣದ ಕ್ರಾಂತಿಯಿಂದ ಅವರು ಕೇವಲ ವರ್ಷಗಳಲ್ಲಿ ಅಗಾಧ ಪ್ರಗತಿ ಸಾಧಿಸುವ ಸಾಧಿಸುವ ಸಾಧ್ಯತೆ ಇರುತ್ತದೆ. ಆದರೆ ಅದನ್ನು ಅನುಕರಿಸುತ್ತಿರುವ ಇಂಡಿಯಾ, ಪಾಕಿಸ್ತಾನಗಳಂತಹ ದೇಶಗಳಲ್ಲಿ ಭ್ರಷ್ಟಾಚಾರದ ಕಗ್ಗತ್ತಲಲ್ಲಿ ತೆವಳುತ್ತಿರುವ ಉದ್ದಿಮೆಗಳನ್ನೇನೋ ಬಿಡುಗಡೆ ಮಾಡಿ ಅವುಗಳನ್ನು ಸಮರ್ಥಗೊಳಿಸಬಹುದು. ಆದರೆ ಈ ಅಭಿವೃದ್ಧಿಶೀಲ ರಾಷ್ಟ್ರಗಳ ಮೂಲಭೂತ ಸಮಸ್ಯೆಗಳು ಪರಿಹಾರ ಕಾಣದೆ ಹಾಗೆ ಉಳಿಯುತ್ತವೆ. ಈ ಖಾಸಗೀಕರಣದ ಮೂರನೆಯ ಕಠೋರ ಸತ್ಯವೊಂದನ್ನು ನಮ್ಮ ಜನ ಎದುರಿಸಲು ಸಿದ್ಧರ ಸಿದ್ಧರಾಗಿರುವುದು ಒಳ್ಳೆಯದು. ಈಗ ವಿಶೇಷ ಸವಲತ್ತುಗಳಿಗಾಗಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ದುರ್ಬಲರು, ಎಸ್ ಸಿ ಎಸ್ ಟಿಗಳು ಎಂದೆಲ್ಲ ಹೋರಾಟ ಮಾಡುತ್ತಿರುವವರಿಗೆ ಖಾಸಗೀಕರಣ ಎಂದರೆ ಮೆರಿಟ್, ಮಾರ್ಕೆಟ್ ಒತ್ತಡಗಳು ಎಂದೂ ಹಿಂದು ಹಿಂದುಳಿದವರು, ಎಸ್ ಸಿ ಎಸ್ ಟಿಗಳಿಗೆ ಒಂದು ವಿಶೇಷ ಸವಲತ್ತನ್ನು ನೀಡುವುದಿಲ್ಲ. ಹಿಂದುಳಿದವರ ಕಳಪೆ ದರ್ಜೆ ಉತ್ಪಾದನೆಯಲ್ಲಿ ಹಿಂದುಳಿದವರೇ ಕೊಳ್ಳುವುದಿಲ್ಲ. ಮಂಡಲ್ ವರದಿ, ಅವನೂರು ವರದಿ, ವೆಂಕಟಸ್ವಾಮಿ ವರದಿ ಇಂದೆಲ್ಲ ನೂರೆಂಟು ವರದಿಗಳನ್ನು ನಾವು ತಯಾರು ಮಾಡಬಹುದು. ಅವುಗಳನ್ನು ಆಧರಿಸಿ ಶೇಕಡಾವಾರು ಮೀಸಲಾತಿಯನ್ನು ಪಾರ್ಲಿಮೆಂಟು ಶಾಸನಗಳ ಮುಖಾಂತರ ತರಬಹುದು. ಆದರೆ ಖಾಸಗೀಕರಣ ಒಮ್ಮೆ ಆರಂಭವಾದರೆ ಉದ್ಯೋಗಾವಕಾಶಗಳು, ಉತ್ಪಾದನಾ ಮೂಲಗಳು ಎಲ್ಲವೂ ಸರ್ಕಾರಿ ನೀತಿ ಧೋರಣೆಗಳ ಪರಿಧಿಯಿಂದ ಆಚೆ ಹೋಗುತ್ತವೆ. ಮೀಸಲಾತಿಯನ್ನು ಅಳವಡಿಸಬಹುದಾದ ಅನ್ವಯವಾಗುವ ವ್ಯಾಪ್ತಿಯೇ ಕುಗ್ಗತೊಡಗುತ್ತದೆ. ಮೀಸಲಾತಿಯನ್ನು ವಿರೋಧಿಸುವವರಿಗೆ, ಮೀಸಲಾತಿಯನ್ನು ಅನಂತ ಕಾಲವೂ ಮುಂದುವರಿಸಿಕೊಡು ಮುಂದುವರಿಸಿಕೊಡಬೇಕೆಂದು ಹೇಳುವವರಿಗೆ ಖಾಸಗೀಕರಣ ಒಂದು ಕ್ಷಿಪ್ರ ಒಳದಾರಿಯಾಗುತ್ತದೆ.
Three, two, one, go.
ನಾನು ಖಾಸಗೀಕರಣದ ವಿರೋಧಿಯಲ್ಲ. ನಲವತ್ತು ವರ್ಷಗಳ ಅವಧಿಯಲ್ಲಿ ಸರ್ಕಾರೀಕರಣದ ಕರಾಳ ಪರಿಣಾಮವನ್ನು ನೋಡಿದ ಯಾವನೂ ಇದನ್ನು ಮುಂದುವರಿಸಬೇಕೆಂದು ಇಷ್ಟಪಡುವುದಿಲ್ಲ. ಸರ್ಕಾರೀಕರಣ ಹಿಂದುಳಿದ ರಾಷ್ಟ್ರಗಳ ಯಾವ ಸಮಸ್ಯೆಯನ್ನೂ ಪರಿಹ ಪರಿಹರಿಸಲಿಲ್ಲ. ಅದರ ಬದಲು ಇನ್ನಷ್ಟು ಅದನ್ನು ಉಲ್ಬಣಗೊಳಿಸಿತು. ನಮ್ಮ ದೇಶದ ಬಹುಜನರು ಹಿಂದುಳಿದವರು ಹಿಂದುಳಿದಿರುವುದು, ಸವಲತ್ತುಗಳಿಗಾಗಿ ಬೇಡುತ್ತಿರುವುದು ಕೇವಲ ಕಾರಕೂನನ್ನು ಸೃಷ್ಟಿಸು ಸೃಷ್ಟಿಸುತ್ತಿರುವ ಈ ಓಬಿರಾಯನ ಕಾಲದ ವಿದ್ಯಾಭ್ಯಾಸ ಕ್ರಮದಿಂದ. ಒಮ್ಮೆ ಮೆರಿಟ್ ಎನ್ನುವುದು ನಮ್ಮ ಡಿಗ್ರಿಗಳಿಂದ, ಪರೀಕ್ಷೆಗಳಿಂದ ಆಚೆ ಹೋಗಿ ಕಾರ್ಯಕುಶಲತೆ, ಇಷ್ಟಪಟ್ಟು ಕಷ್ಟಪಟ್ಟು ಕೆಲಸ ಮಾಡುವುದು ಮೆರಿಟ್ ಎಂದು ಪರಿಗಣಿಸಲ್ಪಟ್ಟರೆ ಹಿಂದುಳಿದವರು, ಹರಿಜನರು ಬ್ರಾಹ್ಮಣಿಗಿ ಬ್ರಾಹ್ಮಣರಿಗಿಂತ ನೂರು ಪಾಲು ಪ್ರತಿಭಾವಂತರೆಂದು ಸಾಬೀತು ಮಾಡುತ್ತಾರೆಂದು ತಿಳಿದಿದ್ದೇನೆ. ಏಕೆಂದರೆ ಒಂದು ಕಾಲದಲ್ಲಿ ತನ್ನ ಕೌಶಲ್ಯಕ್ಕೆ ಭಾರತ ಜಗತ್ಪ್ರಸಿದ್ಧವಾಗಿದ್ದು ಬ್ರಾಹ್ಮಣರಿಂದಲ್ಲ. ಈಗ ಯಾರನ್ನು ನಾವು ಹಿಂದು ಹಿಂದುಳಿದವರು ಎಂದು ಕರೆಯುತ್ತಿದ್ದೇವೆಯೋ ಅವರಿಂದ ಕಾರ್ಯಕುಶಲತೆ ಮತ್ತು ದೈಹಿಕ ಶ್ರಮಗಳು ಮೆರಿಟ್ ಆದರೆ ನಾವು ಬ್ರಾಹ್ಮಣ ಬ್ರಾಹ್ಮಣನಿಗೆ ಮೀಸಲಾತಿ ಕೊಡಬೇಕಾಗುತ್ತದೆ ಎಂಬುದು ನೆನಪಿರಲಿ. ಮಾರ್ಕೆಟ್ ಅರ್ಥವ್ಯವಸ್ಥೆ ಪ್ರಧಾನವಾಗಿಯೂ ಅಪೇಕ್ಷಿಸುವುದು ಇದನ್ನೇ, ಡಿಗ್ರಿಗಳನ್ನಲ್ಲ. ಧನ್ಯವಾದಗಳು.